ನಿಮಗೆ ಒಂದು ತಿಂಗಳಿಂದ ಒತ್ತಡಗಳು ಹೆಚ್ಚಾಗ್ತಿದ್ಯಾ? ಎಲ್ಲ ಕಳ್ಕೋತೀನಿ ಅನ್ನೋ ಭಯ ಕಾಡ್ತಿದ್ಯಾ? ಇದಕ್ಕೆ ಕಾರಣ ಏನ್ ಗೊತ್ತಾ? ಶನಿ ಕುಜ ಸಂಧಿ, ವಾಹನ ಅಪಘಾತಗಳಿರ್ಬೋದು, ಭೂಮಿ ವಿಚಾರದಲ್ಲಿ ಮನೆಯಲ್ಲೇ ಜಗಳಗಳಿರ್ಬೋದು. 5 ರಾಶಿಯವ್ರಿಗೆ ಹೆಚ್ಚಾಗಿ ಶನಿ ಕುಜ ಕಾಡೋದ್ರಿಂದ ಹಾಗೂ ಈ ಪರಿಹಾರಗಳನ್ನ ಮಾಡ್ಕೊಂಡ್ರೆ ರಿಲೀಫ್ ಅಂತ ಸಿಗುತ್ತೆ. ಶನಿ ಕುಜ ಸಂಧಿಯಿಂದಾಗಿ ಸ್ಪೆಸಿಫಿಕ್ ಆಗಿ ಮೇಷರಾಶಿ, ಕನ್ಯಾ ರಾಶಿ, ಧನುಸ್ಸು ರಾಶಿ, ಕುಂಭ ರಾಶಿ ಹಾಗೂ ಮೀನರಾಶಿಯವ್ರಿಗೆ ಒತ್ತಡಗಳು ಹೆಚ್ಚಾಗಿರುತ್ತೆ. ಈ ರಾಶಿಯವ್ರಿಗೆ ಆಗಸ್ಟ್ ತಿಂಗಳಲ್ಲಿ ಮನೆಯಲ್ಲೇ ಕಿರಿಕಿರಿ ಅನ್ಸ್ಬೋದು. ಯಾವುದೇ ಕೆಲಸಗಳು ಕೂಡ ಮಾಡೋದಕ್ಕಾಗ್ತಿರಲ್ಲ. ನನ್ನ ಜೀವನನೇ ಎಷ್ಟು, ನನ್ನ ಉದ್ಧಾರನೇ ಆಗಲ್ಲ ಅನ್ನೋ ಸ್ಥಿತಿ ಕೂಡ ಈ ರಾಶಿಯವರು ಬಂದಿರ್ತಾರೆ. ಸೋಮವಾರದೊತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲು ಮೊಸರನ್ನ ಅಭಿಷೇಕಕ್ಕೆ ಕೊಡಿ. ಹಾಗೂ ತ್ರಯಂಬಕಂ ಯಜಾಮಯ ಸುಗಂಧಿ ಪುಷ್ಟಿವರ್ಧನಂ ಊರ್ವರಕಮೇತ್ ಬಂಧನಾನ್ ಮೃತ್ಯುರ್ಮುಕ್ಷಿ ಯಮಾಮೃತ ಪ್ರತಿದಿನ 101 ಬಾರಿ ಹೇಳಿ.